ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ನಾವು ನಾಷ್ಟಾಕ್ಕೆ ಅದಕ್ಕೆ ಇದಕ್ಕೆ ಬೇಕಾಗ್ತೈತಲ್ಲ ಮ್ಯಾಲೆ ಹಾಕೊಳಕ್ಕಂತೇಳಿ ಸೇವಾ ಮಾಡೋ ವಿಧಾನ ಒಂದು ಹೇಳ್ತೇನೆ ರೀ. ಸೇವಾ ನೋಡ್ರಿ, ಉಪ್ಪಿಟ್ಟಿಗೆ ಉಪ್ಪಿಟ್ಟು ಮೇಲೆ ಹಾಕೋಬೋದು, ಅವಲಕ್ಕಿ ಮೇಲೆ ಹಾಕೋಬೋದು, ಚುನ್ಮುರಿ ಮಂಡಕ್ಕಿ ಚೂಡೋದ ಮೇಲೆ ಹಾಕೋಬೋದು ಏನ್ರಿ. ಈ ರೀತಿ ನೀವು ಎಲ್ಲರ ಮೇಲೆ ಹಾಕೊಳಕ್ಕೆ ಮತ್ತು ಅದನ್ನು ಸಪ್ರೇಟಾಗಿ ತಿನ್ಬೋದು. ಎಲ್ಲ ಹೋಟೆಲ್ದಾಗ ಇಟ್ಟಿರ್ತಾರೆ ಸೇವಾ ಇತ್ತವ್ರನ್ನ. ಅದಕ್ಕೆ ಏನು ಮಾಡ್ತೀನಿ ನಾ ಇವತ್ತಿನ ದಿವಸ ಸೇವಾ ಮಾಡೋ ವಿಧಾನವನ್ನು ಹೇಳ್ತೇನೆ ರೀ, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು. ಅದಕ್ಕೆ ನೀವೈತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈಗ ಮುಂದೆ ಸೇವಾ ಮಾಡುವ ವಿಧಾನವನ್ನು ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ ಸ್ನೇಹಿತರೆ, ಪೇಟೆಯಿಂದ ತಂದಂಥ ಹೀರಾ ಬೇಸನ್ ಅಂತ ಇದು. ಇದನ್ನ ಒಂದು ನಾವು ಹಿಡ್ಕಿ ಪಾತ್ರೆ, ಸಣ್ಣ ಹಿಡ್ಕಿ ಪಾತ್ರೆ, ಒಂದು ಸಣ್ಣ ಬೌಲ್ನ ತೊಗೊಂಡೇನಿ ರೀ. ಇದನ್ನ ಹಾಕ್ತೀನಿ ರೀ ಈಗ. ಆಮೇಲೆ ಅಕ್ಕಿ ಹಿಟ್ಟ ಸ್ವಲ್ಪ ಪ್ರಮಾಣದ ಇದನ್ನು ತೊಗೊಂಡೇನಿ ರೀ. ಇದು ಸಣ್ಣ ಬಟ್ಲ, ಇದೊಂದು ಸ್ವಲ್ಪ ಬಟ್ಲ ಅಕ್ಕಿ ಹಿಟ್ಟು ಹಾಕ್ತೀನಿ ರೀ. ಆಮೇಲೆ ನೋಡಿ, ಸ್ವಲ್ಪ ಅರ್ಶಿನ ಪುಡಿ ಹಾಕಿರ್ತೀನಿ, ಭಾಳ ಹಾಕಂಗಿಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಏನು ಜಾಸ್ತಿ ಹಾಕಂಗಿಲ್ಲ ರೀ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರ್ತೀನಿ. ಆಮೇಲೆ ಅಜ್ವಾನ ಏನೈತಿ ರೀ, ನೆನೆ ಇಟ್ಟೀನಿ ರೀ. ನೆನೆ ಇಟ್ಟಿನಿ ಇದನ್ನು ಏನೈತಿ ಈ ಬೇರೆ ಕಡೆ ಸೋಸಿ ಅದನ್ನು ನೀರು ಇದಕ್ಕೆ ಹಾಕ್ತೀನಿ ರೀ. ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ನೀರು ಹಾಕಿಂದ್ರೆ ಅಜ್ವಾನ್ ನೀರು ಅದಕ್ಕೆಲ್ಲ ಚೆನ್ನಾಗಿ ಸ್ವಲ್ಪ ಗಂಟು ಆಗ್ಲಾರ್ದಂಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಈಗ ನೋಡಿರಿ, ಈ ರೀತಿ ಗಂಟೆಲ್ಲ ಹೊಡ್ಕೋಬೇಕ್ರಿ, ಅವೆಲ್ಲ ಮಿಕ್ಸು ಆಕತ್ರಿ. ಈಗ ಉಪ್ಪನ್ನ ಹಾಕಿದ್ರೆ ಉಪ್ಪನ್ನು ಮಿಕ್ಸ್ ಆಕತ್ರಿ. ಸ್ವಲ್ಪ ಏನು ಮಾಡ್ತೀನಿ, ಅದಕ್ಕೆ ಸ್ವಲ್ಪ ಕಾದ ಎಣ್ಣೆ ಹಾಕ್ತೀನಿ ರೀ. ಅಂದ್ರೆ ಎಣ್ಣೆ ಸಾಟಿ ಅಂತಾರೆ ರೀ. ಇದರಿಂದ ಏನಾಕ್ಕವ್ರಿ, ಅವು ಸೇವ ಹಗುರ ಆಕ್ಕವ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಸಾಟಿ ಕೊಡ್ಬೇಕ್ರಿ. ಅದನ್ನು ಕೂಡ ಚೆನ್ನಾಗಿ ಕಾಯಿಸ್ತೀನಿ ರೀ. ತುಂಬ ಎಲ್ಲ ಆಕತ್ರಿ. ಈಗ ನೋಡಿ, ಎಣ್ಣೆ ಪೂರ ಎಲ್ಲ ಮಿಕ್ಸ್ ಆಗುವಂಗೆ ತುಂಬ ಎಲ್ಲ ಕಾಯಿಸ್ಕೋಬೇಕ್ರಿ. ಈಗೇನಾಯ್ತು, ಅಕ್ಕಿ ಹಿಟ್ಟ, ಅಜ್ವಾನ್ ನೀರು, ಆಮೇಲೆ ಎಣ್ಣೆ, ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತ್ರಿ. ಈಗ ಗಂಟೆಲ್ಲ ಹೊಡ್ಕೋಬೇಕ್ರಿ ಹಿಂಗೆ. ನೋಡಿರಿ ಸ್ನೇಹಿತರೆ, ಈಗ ಕಲ್ಸಕತ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಎಷ್ಟೆಷ್ಟು ಬೇಕು ಅಷ್ಟಷ್ಟು ನೀರು ಕಲ್ಸ್ಕೋಬೇಕು ನೋಡಿರಿ. ನೀರು ಭಾಳ ಆಗಬಾರ್ದು ರೀ. ಅದಕ್ಕೆ ಎಷ್ಟು ಹದಕ್ಕೆ ಬೇಕು ಅಷ್ಟಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ಹೋಗ್ಬೇಕು ರೀ. ಹಂಗೆ ಅಂದಾಗ ಅದು ಒಂದು ಲೆವೆಲ್ ಬರ್ತದೆ ರೀ. ಹೆಚ್ಚು ನೀರು ಹೆಚ್ಚಾದ್ಮೇಲೆ ಮತ್ತು ಹಿಟ್ಟು ಹಾಕು, ಗಟ್ಟಿ ಮಾಡು, ಹಿಂಗೆ ಆಕತ್ತೆ ರೀ. ಅದಕ್ಕೆ ಹಂಗೆ ಆಗಬಾರ್ದಂತ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಕಲ್ಸ್ಕೊತ ಹೊಂಟೀನಿ ರೀ. ನೋಡಿ ಸ್ನೇಹಿತರೆ, ಈ ರೀತಿ ಕಲ್ಸ್ಕೊಂಡ್ರಿ ಈ ಹದದಾಗ ಏನು ರೀ, ಈ ರೀತಿ ಕಲ್ಸ್ಕೊಂಡೀನಿ. ಆಮೇಲೆ ಚಕ್ಲಿ ಒತ್ತಡ ಅಥವಾ ಚಕ್ಲಿ ಮಾಡು ಅಥವಾ ಇದು ಮಾಡು ಇದು ಇದಾದ ರೀ. ಇವತ್ತು ಮನೆ ಅದ. ಇದಕ್ಕೆ ಏನು ರೀ, ಸ್ವಲ್ಪ ಎಣ್ಣೆ ಹಚ್ಕೊಂಡೀನಿ ರೀ. ಯಾಕಂದ್ರೆ ಹಿಡ್ಕೊಬಾರತ್ತೇಳಿ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರಿ. ಮತ್ತು ನಾವು ಸೈಜ್ ಯಾವ ಬೇಕಾದ ಸೈಜು ಹಾಕೋಬೋದು ರೀ. ಈ ದಪ್ಪ ದಪ್ಪ ಹಾಕ್ಬೋದು, ಸಣ್ಣ ಸಣ್ಣ ಹಾಕ್ಬೋದು ಏನು ರೀ. ನಾ ಬೇಕಾದ ಸೈಜ್ ಹಾಕು. ಈಗ ನಾನು ಈ ಸಣ್ಣ ಸೈಜ್ ಸ್ವಲ್ಪ ದಪ್ಪ ಸೈಜ್ ಹಾಕೀನಿ ರೀ. ಈಗ ಹಾಕಿ ಇದನ್ನ ರೆಡಿ ಮಾಡ್ಕೊತೀನಿ ರೀ. ಈಗ ನೋಡಿ ಸ್ನೇಹಿತರೆ, ಈ ರೀತಿ ನಾನು ಉಳ್ಳಿ ಮಾಡ್ಕೊಂಡೀನಿ. ಇದನ್ನು ಈ ಸಾಚಾದಾಗ ಒತ್ತು ಚಕ್ಲಿ ಒತ್ತಡ ಆತದಲ್ಲ, ಅದ್ರಾಗ ಹಾಕ್ತೀನಿ ರೀ.
ಈ ಚಕ್ಲಿ ಮಾಡೋ ಮನೆ, ಚಕ್ಲಿ ಮಾಡೋ ಒತ್ತ ಇದು ಒತ್ತರ ಅದರ ಹಾಕ್ತೀನಿ ರೀ.
ಚಕ್ಲಿ ಮಾಡು ಮಣಿ.
ಇದಕ್ಕೆ ಎಣ್ಣೆ ಹಚ್ಕೊಂಡೀನಿ ರೀ. ಈಗ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ನೋಡಿ ಸ್ನೇಹಿತರೆ, ಈಗ ಎಣ್ಣೆ ಕಾದತಿ, ಈ ರೀತಿ ಒತ್ತಬೇಕ್ರಿ. ಇಲ್ಲಿ ನೋಡ್ರಿ, ಹಾಂ, ಈ ರೀತಿ ಮಾಡ್ಕೋಬೇಕ್ರಿ. ಈಗ ಸ್ವಲ್ಪ ಬೇಯ್ಬೇಕ್ರಿ. ಆಮೇಲೆ ಮಾಡೋದು ಸ್ವಲ್ಪ ಇದಾಗ ತಿರುವಿ ಹಾಕಿಬಿಡೋದ್ರಿ. ಹಾಂ ನೋಡ್ರಿ, ಹಾಂ ಈ ರೀತಿ ಆಗ್ತದೆ ರೀ. ಹಾಂ ನೋಡಿರಿ, ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಬೇಯಿಸಿ ನಡೀತದೆ ರೀ. ಭಾಳ ದಪ್ಪ ಹೊತ್ತಿದಂಗೆ ಆಗಿ ಹೋಗಿಬಿಡ್ತೈತೆ ರೀ. ಈಗ ನೋಡಿರಿ ಎಷ್ಟು ನೈಸ್ ಆಯ್ತು ನೋಡ್ರಿ ಈಗ.
ವಾವ್, ಎಷ್ಟು ಚಂದ ಆತ್ ನೋಡ್ರಿ ಈಗ.
ಹಾಂ, ಇಲ್ಲಿ ನೋಡ್ರಿ ಆಯ್ತು ರೀ. ಈ ರೀತಿ ನಾನು ಮಾಡ್ತೀನಿ ನೋಡ್ರಿ. ನೋಡಿರಿ ಸ್ನೇಹಿತರೆ, ಈ ರೀತಿ ನಾವು ಉಳ್ಳಿ ಮಾಡ್ಕೊಂಡು ಇದ್ರಾಗ ಹಿಂಗೆ ಎಷ್ಟು ಹಿಡಿತೈತೋ ಅಷ್ಟು ತುಂಬೇಕ್ರಿ. ಸ್ವಲ್ಪ ಕಡಿಮೆ ತುಂಬಿದ್ರೆ ಹಿಡಿತದೆ ರೀ. ಯಾಕಂದ್ರೆ ಮ್ಯಾಲೆ ನಾವು ಇದು ಹಾಕ್ತೀವಲ್ಲ ಅದು ಕುಂಡ್ರಬೇಕಾಗತ್ತೆ ರೀ. ನೋಡಿರಿ, ಈ ರೀತಿ ಇಟ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಉರಿ ಸ್ವಲ್ಪ ಕಡಿಮೆ ಇಟ್ಕೊಂಡ್ರೆ ಚೆನ್ನಾಗಾಗತ್ತೆ ರೀ. ಹಾಂ ನೋಡ್ರಿ, ನೈಸ್ ಆತೇನ್ರಿ ಭಾರಿ. ಆಮೇಲೆ ನೋಡಿ, ಇನ್ನೂ ಸ್ವಲ್ಪ ಉರಿ ಮಂದಿ ಉರಿ ಇಟ್ಟೀನಿ, ಕಡಿಮೆ ಉರಿ ಇಟ್ಟೀನಿ. ಈಗ ಸ್ವಲ್ಪ ಹೈ ಮಾಡ್ಕೋತೀನಿ, ಯಾಕಂದ್ರೆ ಮತ್ತೆ ಹೊತ್ತವ್ರಿ ಅವು. ನೋಡಿ ಸ್ನೇಹಿತರೆ, ಎಷ್ಟು ಚಂದಾಗ್ಯಾವ. ಈ ರೀತಿಯಾಗಿ ನಾವು ಮನೆಯೊಳಗೆ ಪೇಟೆ ತರೋಕೆ ತಮ್ಮ ಅದೇನೈತಿ ನಾವು ಮನೆ ಒಳಗೆ ಮಾಡಿ ತಿನ್ಬೇಕು ನೋಡ್ರಿ. ಹಾಂ, ಈ ರೀತಿ ಸೇವೆ ಮಾಡೀನಿ ಈಗ. ನೋಡಿ ಸ್ನೇಹಿತರೆ, ಈಗ ನಾವೇನು ಸೇವೆ ಮಾಡಿಲ್ಲ, ಸೇವಕ್ಕೆ ಮ್ಯಾಲಕ್ಕ ಸ್ವಲ್ಪ ಕರಿಬೇವು ಹಾಕಿ ಕರ್ಕೋತೀನಿ ನೋಡ್ರಿ. ಸ್ವಲ್ಪ ಕರಿಬೇವು ಹಾಕೋತೀನಿ ರೀ. ಹಾಂ ಸ್ನೇಹಿತರೆ, ಮನೆಯೊಳಗೆ ನಾವೇನು ಮಾಡೀವು, ಸೇವೆ ಮಾಡಿ ನೋಡ್ರಿ. ಸೇವಾ ಈ ರೀತಿ ಒಳಗೆ ನಾವು ಮನೆಯೊಳಗೆ ಸೇವೆ ಮಾಡ್ಬೋದು. ಇದಕ್ಕೆ ದಪ್ಪ ಮಾಡ್ಬೋದು, ಸಣ್ಣ ಮಾಡ್ಬೋದು ಏನು ರೀ. ಈ ರೀತಿ ಒಳಗೆ ಮನೆ ಒಳಗೆ ಮಾಡ್ಕೋಬೇಕ್ರಿ. ಇದು ಯಾವ ಎಲ್ಲ ಉಪಯೋಗ ಬರುತ್ತೆ ರೀ. ನಾಷ್ಟ ಮಾಡುವಾಗ ಉಪ್ಪಿಟ್ಟು ಮೇಲೆ ಹಾಕ್ಬೋದು, ಅವಲಕ್ಕಿ ಮೇಲೆ ಹಾಕ್ಬೋದು, ಆಮೇಲೆ ಚುರುಮುರಿ ಚೌಡದ ಮೇಲೆ ಹಾಕ್ಬೋದು ಏನು ರೀ, ಹಾಕೊಂಡು ತಿನ್ಬೋದು. ಬೇಡ ಅಂದ್ರೆ ಇದನ್ನು ತಿನ್ಬೋದು. ಮತ್ತು ಬಿಳಿ ಚುರುಮುರಿ, ಸಾದಾ ಚುರುಮುರಿ ತಂದು ಅದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಎಲ್ಲ ಕೂಡಿಸಿ ಶೇಂಗಾ ಹಿಂಗೆ ಹಾಕಿ ತಿನ್ಬೋದು. ಭಾರಿ ಟೇಸ್ಟಿ ರೀ. ತಕ್ಷಣ ಮಾಡ್ಕೊಂಡು ತಿನ್ನಕ್ಕೆ ಬರ್ತೈತೆ ರೀ. ಭಾಳ ಈಸಿ ಅದ ರೀ. ಅದಕ್ಕೆ ಈ ಸೇವಾ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು, ನಮಸ್ಕಾರ.